ಎಲ್ಲರಿಗೂ ನಮಸ್ಕಾರ. Welcome back to my YouTube channel Gayathri the lifestyle blogger. So ನೀವು ನನ್ನ ಈ ಚಾನಲಲ್ಲಿ ನನ್ನ ಡೈಲಿ ಲೈಫ್ ಸ್ಟೈಲ್ ಆಗಿರ್ಬೋದು ಅಥವಾ ನನ್ನ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಜೊತೆಗೆ ನಾನು ಹಾಕುವಂಥ ಕುಕಿಂಗ್ ರೆಸಿಪೀಸ್ನ ಕೂಡ ನೀವು ಇದರಲ್ಲಿ ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಇನ್ನು ಮುಂದೆಯಿಂದ ನಾನು ಇದೇ ಚಾನಲಲ್ಲಿ ಹೊಸ ಹೊಸ ರೆಸಿಪೀಸ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಮೊದಲೇ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ, ಇನ್ನು ಮುಂದೆನೂ ಕೂಡ ಅದಕ್ಕೂ ಹಾಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಷಯ ಏನಂತಂದರೆ, ಸೊ ನೀವು ನನ್ನ ವ್ಲಾಗ್ಸ್ ಅಥವಾ ರೆಸಿಪೀಸ್ ನೋಡೋದು ಅಷ್ಟೇ ಅಲ್ಲ, ಸೊ ನಿಮಗೂ ಕೂಡ ಅವಕಾಶ ಇದೆ ನನ್ನ ಸ್ಟುಡಿಯೋನಲ್ಲಿ ಬಂದು ಹೊಸ ಹೊಸ ರೆಸಿಪೀಸ್ ಆಗಿರ್ಬೋದು, ಸೊ ಅದನ್ನೆಲ್ಲ ಶೇರ್ ಮಾಡುವಂಥ ಅವಕಾಶ ಇದೆ. ನೀವು ಮಾಡಿರುವಂಥ ಅಡುಗೆ ಆಗಿರ್ಬೋದು, ಸೊ ಆ ರೆಸಿಪೀಸ್ನೆಲ್ಲ ನಾನು ಖಂಡಿತ ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಕೂಡ ಶೇರ್ ಮಾಡ್ತೀನಿ. ಸೊ ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವಿಲ್ಲಿ ಬಂದು ಅಡುಗೆ ಮಾಡೋದ್ರಿಂದ ಸೊ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ದಯವಿಟ್ಟು ಈ ಅವಕಾಶನ ಮಿಸ್ ಮಾಡ್ಕೊಳ್ಬೇಡಿ. ಯಾರ್ಯಾರು ಈ ವ್ಲಾಗನ್ನು ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ರಿಲೇಟಿವ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರುವಂಥ ಇನ್ಸ್ಟಾಗ್ರಾಮ್ ಲಿಂಕ್ ಆಗಿರ್ಬೋದು ಅಥವಾ ನನ್ನ ಕಮೆಂಟ್ ಬಾಕ್ಸ್ಗೆ ಬಂದು ನೀವು ಕಮೆಂಟ್ ಮಾಡಿದ್ರೆ ಸೊ ಖಂಡಿತ ನಾನೇ ಪರ್ಸ್ನಲ್ ಆಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ದಯವಿಟ್ಟು ಈ ಅವಕಾಶನ ಮಿಸ್ ಮಾಡ್ಕೊಳ್ಬೇಡಿ. ನನಗೂ ಕೂಡ ತುಂಬಾ ಎಕ್ಸೈಟ್ಮೆಂಟ್ ಇದೆ ಸೊ ನಿಮ್ಮ ಜೊತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಾಣಿಸ್ಕೊಳ್ಳೋದಕ್ಕೆ. ಮೆನ್ಷನ್ ಮಾಡಿರುವಂಥ ಲಿಂಕ್ಗೆ ಡಿ ಎಮ್ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ನನ್ನ ಸ್ಟುಡಿಯೋಗೆ ದಯವಿಟ್ಟು ಬನ್ನಿ. ಸೊ ನಾನು ಕೂಡ ನಿಮ್ಮ ಜೊತೆ ಹೊಸ ರೆಸಿಪಿನ ಕಲಿಯೋದಕ್ಕೆ ಮತ್ತು ನಮ್ಮ ವ್ಯೂವರ್ಸ್ಗೆ ನಿಮ್ಮ ರೆಸಿಪಿಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನು ಕೂಡ ತುಂಬಾ ಕಾಯ್ತಾ ಇದ್ದೀನಿ. ಆ್ಯಂಡ್ ನನಗೂ ಕೂಡ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಸೊ ನನಗೂ ಕೂಡ ನಿಮ್ಮಿಂದ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ ಹೊಸ ಹೊಸ ರೆಸಿಪಿಗಳನ್ನೆಲ್ಲ ನನ್ನ ಚಾನಲಲ್ಲಿ ನಿಮಗೆ ತೋರಿಸೋದಕ್ಕೆ. ಸೊ ದಯವಿಟ್ಟು ತಡ ಮಾಡಬೇಡಿ, ನಾನು ಕೂಡ ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಕೊಟ್ಟಿರುವಂಥ ಲಿಂಕ್ಗೆ ನನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ಮತ್ತೆ ಹೊಸ ವ್ಲಾಗ್ ಜೊತೆ ಭೇಟಿಯಾಗೋಣ. Thank you.